ಆತ್ಮೀಯರೆಲ್ಲರಿಗೂ ನಮಸ್ಕಾರ. ನಮಗೆಲ್ಲರಿಗೂ ತಿಳಿದಿರುವಂತೆ 1925ನೇ ಇಸ್ವಿ ಸೆಪ್ಟೆಂಬರ್ 27 ಅರ್ಥಾತ್ ವಿಕ್ರಮನಾಮ ಸಂವತ್ಸರದ ವಿಜಯದಶಮಿಯಂದು ಆರಂಭವಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಈಗ ಬರೋಬ್ಬರಿ 100 ವರ್ಷಗಳು ತುಂಬಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅರ್ಥಾತ್ RSSನ ಶತಾಬ್ದಿಯ ಅಂಗವಾಗಿ ಈ ಮಣ್ಣು, ಈ ಸಂಸ್ಕೃತಿ, ಈ ತಾಯ್ನಾಡಿಗಾಗಿಯೇ ನಮ್ಮ ಪ್ರತಿ ಹೆಜ್ಜೆಯು ಸಮರ್ಪಿತವಾಗಲಿ ಎಂಬ ಉದ್ದೇಶದಿಂದ ಇದೇ ಭಾನುವಾರ ಅಕ್ಟೋಬರ್ 12ರಂದು ಜಾಲಹಳ್ಳಿ ನಗರದ ವತಿಯಿಂದ ಪೂರ್ಣ ಗಣವೇಶದೊಂದಿಗೆ ಮತ್ತು ಘೋಷವಾದನದೊಂದಿಗೆ ರಾಮಚಂದ್ರಪುರದ ಸಂಸಿದ್ ಶಾಲಾ ಮೈದಾನದಿಂದ ಪಥಸಂಚಲನ ಮಾಡುವ ಸಂಕಲ್ಪ ತೊಟ್ಟಿದ್ದು, ಈ ಸುವರ್ಣಾವಕಾಶವನ್ನು ತಪ್ಪಿಸಿಕೊಳ್ಳದಲೇ ನಾವು ನೀವು ಗಣವೇಶಧಾರಿಗಳಾಗಿ ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನುಡಿಯುವ ಎನ್ನುವಂತೆ ಭಾಗವಹಿಸೋಣ. ಪಥಸಂಚಲನ ಬೆಳಗ್ಗೆ 9 ಗಂಟೆಗೆ ಆರಂಭವಾಗಲಿದ್ದು, 8:30ಕ್ಕೆ ಪದವೇಶ ಮತ್ತು ದಂಡ ಸಹಿತವಾಗಿ ಪೂರ್ಣ ಗಣವೇಶದಲ್ಲಿ ಸಂಪತವಾಗೋಣ. ಪಥಸಂಚಲನದ ಮಾರ್ಗ ಈ ರೀತಿಯಾಗಿದೆ. ಬೆಳಗ್ಗೆ 9 ಗಂಟೆಗೆ ರಾಮಚಂದ್ರಪುರದ ಸಂಸಿದ್ ಶಾಲಾ ಮೈದಾನದಿಂದ ಪ್ರಾರಂಭವಾದರೆ 9:10ಕ್ಕೆ ರಾಮಚಂದ್ರಪುರ ಮುಖ್ಯ ರಸ್ತೆಯಲ್ಲಿರುವ ಅಪೋಲೋ ಫಾರ್ಮಸಿಯ ಬಳಿ ಬಲಕ್ಕೆ ತಿರುಗಿ ಅಲ್ಲಿಂದ ಚಾಮುಂಡೇಶ್ವರಿ ಬಡಾವಣೆಯ ಕಡೆಗೆ ಹೋಗುತ್ತದೆ. ಚಾಮುಂಡೇಶ್ವರಿ ಬಡಾವಣೆಯ ಬಸ್ ನಿಲ್ದಾಣ ತಲುಪಿ ಸುಮಾರು 9:20ಕ್ಕೆ ದೊಡ್ಡಬೊಮ್ಮಸಂದ್ರದ ಸರ್ಕಾರಿ ಶಾಲೆಯ ಬಳಿ ಬಲಕ್ಕೆ ತಿರುಗಿ ಅಲ್ಲಿಂದ ರಾಜರಾಜೇಶ್ವರಿ ಶಾಲೆಯ ಕಡೆಗೆ ಸಂಚಲನ ಸಾಗುತ್ತದೆ. 9:25ಕ್ಕೆ ರಾಜರಾಜೇಶ್ವರಿ ಶಾಲೆಯಿಂದ ಎಡಕ್ಕೆ ತಿರುಗಿ ರಾಮಚಂದ್ರಪುರ ರಸ್ತೆಯ ಕಡೆಗೆ ಸೇರಿಕೊಂಡು 9:30ಕ್ಕೆ ರಾಮಚಂದ್ರಪುರದ ರಸ್ತೆಯ ಮೂಲಕ ಮುಂದುವರೆದು ಮತ್ತೆ ಸಂಸಿದ್ ಶಾಲೆಯ ಮೈದಾನದಲ್ಲಿ ಸಮಾಪ್ತಿಯಾಗುತ್ತದೆ. ಪಥಸಂಚಲನದ ಮಾರ್ಗದಲ್ಲಿ ಆ ಭಾಗದ ನಿವಾಸಿಗಳನ್ನು ಈ ಕೂಡಲೇ ಸಂಪರ್ಕಿಸಿ ಅವರವರ ಮನೆಗಳ ಮುಂದೆ ಸ್ವಚ್ಛ ಮಾಡಿ ಬಗೆಬಗೆಯ ರಂಗೋಲಿಗಳಿಂದ ಅಲಂಕರಿಸಿ ಪಥಸಂಚಲನ ಅವರ ಮನೆಯ ಮುಂದೆ ಬಂದಾಗ ಘೋಷಣೆಗಳೊಂದಿಗೆ ಭಗವದ್ಧ್ವಜಕ್ಕೆ ಪುಷ್ಪಾರ್ಚನೆ ಮಾಡುವಂತೆ ನೋಡಿಕೊಳ್ಳೋಣ. ರಾಷ್ಟ್ರದ ಪುನರುತ್ಥಾನದ ಕಡೆ ಹೆಜ್ಜೆ ಹಾಕುವ ಈ ಪಥಸಂಚಲನಕ್ಕೆ ಕೇವಲ ಸಾಕ್ಷಿಗಳಾಗದೆ ನಾವು ನೀವು ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ಎನ್ನುವಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಪಾಲುದಾರರಾಗೋಣ ಅಲ್ವೇ? enantheeri?